Hi hello friends, welcome back to new video. ಮುಂಬೈನಲ್ಲಿ ಐದು ಪಾಯಿಂಟ್ ನಾಲ್ಕು ಕೋಟಿ ರು ಬೆಲೆಯ ಫ್ಲಾಟ್ ಖರೀದಿಸಿದ ಯಶಸ್ವಿ ಜೈಸ್ವಾಲ್. team india ದ ಸೂಪರ್ ಸ್ಟಾರ್ ಆಟಗಾರನಾಗಿ ಬೆಳೆಯುತ್ತಿರುವ ಯುವ ತಾರೆ ಯಶಸ್ವಿ ಜೈಸ್ವಾಲ್ ಪ್ರಸ್ತುತ ಸಾಲಿನಲ್ಲಿ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಕ್ರಿಕೆಟ್ ಸರಣಿಯಲ್ಲಿ ಶ್ರೇಷ್ಠ ಲಯ ಪ್ರದರ್ಶಿಸಿದ್ದಾರೆ. ವೈಜಾಗ್ ಮತ್ತು ರಾಜ್ಕೋಟ್ನಲ್ಲಿ ನಡೆದ ಟೆಸ್ಟ್ ಸರಣಿಯ ಎರಡನೇ ಮತ್ತು ಮೂರನೇ ಪಂದ್ಯಗಳಲ್ಲಿ ಸತತ ದ್ವಿಶತಕ ಬಾರಿಸುವ ಮೂಲಕ ಹಲವು ದಾಖಲೆಗಳನ್ನು ಧೂಳುಪಟ ಮಾಡಿದ ಇಪ್ಪತ್ತೆರಡು ವರ್ಷದ ಎಡಗೈ ಬ್ಯಾಟರ್ ಸದ್ಯ ಕ್ರಿಕೆಟ್ ಲೋಕದಲ್ಲಿ ಭಾರಿ ಸುದ್ದಿಯಲ್ಲಿ ಆಟಗಾರನಾಗಿದ್ದಾರೆ. ಇಂಗ್ಲೆಂಡ್ ವಿರುದ್ಧ ನಡೆಯುತ್ತಿರುವ ಟೆಸ್ಟ್ ಕ್ರಿಕೆಟ್ ಸರಣಿಯಲ್ಲಿ ದ್ವಿಶತಕದ ಮೂಲಕ ಅಬ್ಬರಿಸುತ್ತಿರುವ team india ಯುವ ಬ್ಯಾಟರ್ ಯಶಸ್ವಿ ಜೈಸ್ವಾಲ್ ಇದೀಗ ವೈಯಕ್ತಿಕ ಜೀವನದಲ್ಲೂ ದೊಡ್ಡ ಹೆಜ್ಜೆಯನ್ನಿಟ್ಟಿದ್ದಾರೆ. ಇಪ್ಪತ್ತೆರಡು ವರ್ಷದ ಎಡಗೈ ಬ್ಯಾಟರ್ ಐದು ಪಾಯಿಂಟ್ ನಾಲ್ಕು ಕೋಟಿ ರುಗಳ ಭಾರೀ ಬೆಲೆಗೆ ಮುಂಬೈನ ಎಕ್ಸ್ ಬಿ ಕೆ ಸಿ ವಲಯದಲ್ಲಿರುವ ಐಷಾರಾಮಿ ಅಪಾರ್ಟ್ಮೆಂಟ್ನಲ್ಲಿ ಫ್ಲಾಟ್ ಖರೀದಿಸಿ ಮಾಡಿದ್ದಾರೆ. ವರದಿಗಳ ಪ್ರಕಾರ ಜೈಸ್ವಾಲ್ ಖರೀದಿ ಮಾಡಿರುವ ನೂತನ ಫ್ಲಾಟ್ನ ಒಟ್ಟು ವಿಸ್ತೀರ್ಣ ಸಾವಿರದ ನೂರು ಚದರ ಅಡಿಗಳಷ್ಟಾಗಿವೆ. ಬ್ರ್ಯಾಂಡಾ ಈಸ್ಟರ್ನ್ ವೆಸ್ಟ್ ತ್ರೀ ವಿಭಾಗದಲ್ಲಿ ಅಪಾರ್ಟ್ಮೆಂಟ್ನಲ್ಲಿ ಇರುವ ಫ್ಲಾಟ್ ಜನವರಿ ಏಳರಂದು ಯಶಸ್ವಿ ಜೈಸ್ವಾಲ್ ಹೆಸರಿನಲ್ಲಿ ನೋಂದಣಿಯಾಗಿದೆ. ಉತ್ತರ ಪ್ರದೇಶದಿಂದ ಹತ್ತನೇ ವಯಸ್ಸಿನಲ್ಲಿ ಮುಂಬೈಗೆ ಬಂದು ಆಯಾಜ್ ಮೈದಾನದಲ್ಲಿ ಟೆಂಟ್ನಲ್ಲಿ ವಾಸಿಸುತ್ತಿದ್ದು ಕ್ರಿಕೆಟ್ ಕೆರಿಯರ್ ಆರಂಭಿಸಿದ ಯಶಸ್ವಿ ಜೈಸ್ವಾಲ್ ಬೆಳೆದು ಬಂದ ಹಾದಿ ಅದ್ಭುತ. ಪ್ರಚಂಡ ಆಟದ ಮೂಲಕ ಕ್ರಿಕೆಟ್ ಲೋಕದ ಕಣ್ಮನ ಸೆಳೆಯುತ್ತಿರುವ ಯಶಸ್ವಿ ಜೈಸ್ವಾಲ್ ಟೆಂಟ್ನಿಂದ ಇದೀಗ ಸ್ವಂತ ಮನೆ ತೆಗೆದುಕೊಳ್ಳುವ ಮಟ್ಟಕ್ಕೆ ಬೆಳೆದಿದ್ದಾರೆ. ಸಾಧನೆಯ ಹಾದಿಯಲ್ಲಿ ಯಶಸ್ವಿ ಹಂತ ಹಂತವಾಗಿ ಮಹತ್ವದ ಹೆಜ್ಜೆಯನ್ನು ಇಡುತ್ತಿದ್ದಾರೆ. ರಾಜ್ಕೋಟ್ನಲ್ಲಿ ನಡೆದ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿಯಲ್ಲಿ ಮೂರನೇ ಪಂದ್ಯದ ಎರಡನೇ ಇನ್ನಿಂಗ್ಸ್ನಲ್ಲಿ ಅಜೇಯ ಇನ್ನೂರ ಹದಿನಾಲ್ಕು ರನ್ಗಳನ್ನು ಬಾರಿಸಿದ್ದರು. ಪರಿಣಾಮ ಭಾರತ ತಂಡ ಟೆಸ್ಟ್ ಇತಿಹಾಸದಲ್ಲಿ ತನ್ನ ಗರಿಷ್ಠ ರನ್ಗಳಿಂದ ಗೆಲುವನ್ನು ನಾನೂರ ಮೂವತ್ನಾಲ್ಕು ರನ್ಗಳಿಂದ ಗೆದ್ದು ಬೀಗಿತು. ಪರಿಣಾಮ ಸರಣಿಯಲ್ಲಿ ಮೂರು ಪಂದ್ಯಗಳ ಮುಕ್ತಾಯಕ್ಕೆ ಎರಡು ಒಂದು ಅಂತರದಿಂದ ಮುನ್ನಡೆ ದಕ್ಕಿಸಿಕೊಂಡಿದೆ. ಜೈಸ್ವಾಲ್ ಸ್ಫೋಟಕ ಬ್ಯಾಟಿಂಗ್ ನಡೆಸಿ ವಿಶ್ವ ದಾಖಲೆಯ ಹನ್ನೆರಡು ಸಿಕ್ಸರ್ಗಳು ಸಿಡಿಸಿ ಇನ್ನೂರ ಮೂವತ್ತಾರು ಎಸೆತಗಳಲ್ಲಿ ಅಜೇಯ ಇನ್ನೂರ ಹದಿನಾಲ್ಕು ರನ್ ಬಾರಿಸಿದ್ದರು. ಹತ್ತೊಂಬತ್ತು ವರ್ಷದೊಳಗಿನ ಒಡಿಐ ಕ್ರಿಕೆಟ್ ವಿಶ್ವಕಪ್ ಟೂರ್ನಿ ಮೂಲಕ ಮೊದಲ ಬಾರಿ ಸದ್ದು ಮಾಡಿದ ಯಶಸ್ವಿ ಜೈಸ್ವಾಲ್ ಬಳಿಕ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಖಾಡದಲ್ಲಿ ರಾಜಸ್ಥಾನ್ ರಾಯಲ್ ತಂಡದ ಪರವಾಗಿ ಆಡಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. Thanks for watching.